ನಾನು ಪ್ರಾಮಾಣಿಕವಾಗಿ ಒಪ್ಕೋಬೇಕು and I would congratulate Congressians. ಅವರು ಅದ್ಭುತವಾಗಿ ಕೆಲಸ ಮಾಡಿದ್ದೀರಾ. ಆನ್ ಗ್ರೌಂಡ್ ನಿಮ್ಮ ಕೆಲಸ ಬಹಳ ಚೆನ್ನಾಗಿತ್ತು. ಈ ಎರಡು ಎಲೆಕ್ಷನ್ಗಳಲ್ಲಿ ಟೂ ತೌಸಂಡ್ ಫೋರ್ಟೀನ್ ಮತ್ತು ನೈನ್ಟೀನ್ ಅಲ್ಲಿ ನೀವೇನ್ ಮಾಡಿರ್ಲಿಲ್ವೋ ಅದನ್ನು ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಅಂತ ನಾನು ಕಂಗ್ರ್ಯಾಚುಲೇಟ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಬಿಜೆಪಿಗರಿಗಿಂತ ಚೆನ್ನಾಗಿ ಬಿಜೆಪಿಗರು ಅನೇಕ ಮನೆಗಳಿಗೆ ಭೇಟಿನೇ ಕೊಟ್ಟಿಲ್ಲ. ಅನೇಕ ಮನೆಗಳಿಗೆ ಏನು, ಬಹುತೇಕ ಕಡೆಗಳಲ್ಲಿ ಮನೆ ಮನೆ ಭೇಟಿ ಅವರಿಂದ ಸಾಧ್ಯವೇ ಆಗಲಿಲ್ಲ. ಇನ್ಫ್ಯಾಕ್ಟ್ ಬಿಜೆಪಿಯ ಕಾರ್ಯಕರ್ತರು ಈ ವಿಚಾರದಲ್ಲಿ ಯಾವತ್ತೂ ಅಗ್ರಣಿಗಳಾಗಿರ್ತಿದ್ರು ಮನೆ ಮನೆ ಭೇಟಿಗೆ, ಕರಪತ್ರವನ್ನು ಹಂಚೋದ್ರಲ್ಲಿ. ನಾನು ಈ ಎಲೆಕ್ಷನ್ ಅಲ್ಲಿ ಅದನ್ನು ಟೋಟಲ್ ಆಬ್ಸೆನ್ಸ್ ಅನ್ನ ನಾನು ಗಮನಿಸಿದ್ದೆ. ಆದ್ರೆ ಕಾಂಗ್ರೆಸ್ಸಿಗರು ಮಾತ್ರ ಎನ್ ಜಿ ಒಗಳನ್ನು ಹಿಡಿದು, ಅಫ್ಕೋರ್ಸ್ ಅವರಿಗೇನು ಕಾರ್ಯಕರ್ತರು ಇಲ್ಲ, ಎನ್ ಜಿ ಒಗಳನ್ನು ಹಿಡಿದು ಮತ್ತೊಂದು ಮಾಡಿ ಏನೋ ಪ್ರಯತ್ನ ಮಾಡಿ ಮನೆ ಮನೆಗೆ ಕರಪತ್ರವನ್ನು ಕೊಡೋದಕ್ಕೆ, ಗ್ಯಾರಂಟಿ ಕಾರ್ಡ್ಗಳನ್ನ ಹಂಚುವವರೆಗೂ ತುಂಬಾ ದೊಡ್ಡ ಎಫರ್ಟ್ ಹಾಕಿದ್ದಾರೆ. ಹಿಂಗಾಗಿ ನಾನು ಒಂದನ್ನಂತೂ ಹೇಳಬಲ್ಲೆ, ಈ ಎಲೆಕ್ಷನ್ ರಿಸಲ್ಟು ಏನಾಗುತ್ತೆ ಅಂತ ಎಲ್ಲ ಪ್ರೆಡಿಕ್ಟ್ ಮಾಡ್ತಿದ್ದಾರೆ, but I can't do that. ನಾನು ಪ್ರಾಮಾಣಿಕವಾಗಿ ಎಲ್ಲದರ ಗ್ರೌಂಡ್ ರಿಯಾಲಿಟೀಸ್ ಅರಿತುಕೊಂಡಿರೋದ್ರಿಂದ, ಗ್ರೌಂಡ್ ಅಲ್ಲಿ ಏನಿದೆ ಅಂತ ಹೇಳಿರೋದ್ರಿಂದ, ನೋಡಿರೋದ್ರಿಂದ ಈಗಲೇ ಏನನ್ನು ಪ್ರೆಡಿಕ್ಟ್ ಮಾಡ್ಲಿಕ್ಕೆ ನನ್ನ ಹತ್ರ ಅಂತೂ ಆಗೋದಿಲ್ಲ.